Honnavara taluka ಕೃಷಿ ಹುಟ್ಟವಳಿ ಮಾರಾಟ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯ ಎಲ್ಲ ಸ್ಥಾನಗಳ ಫಲಿತಾಂಶ ಪ್ರಕಟವಾಗಿದ್ದು, ಹದಿನೈದು ನಿರ್ದೇಶಕರ ಸ್ಥಾನಗಳಲ್ಲಿ ಸಚಿವ ಮಂಕಾಳ ವೈದ್ಯರ ಬಣದ ನಿರ್ದೇಶಕರು ಹತ್ತು ಸ್ಥಾನಗಳಲ್ಲಿ ಆಯ್ಕೆಯಾಗುವ ಮೂಲಕ ಮೇಲುಗೈ ಸಾಧಿಸಿದೆ. Honnavara ಮಾರ್ಕೆಟಿಂಗ್ ಸೊಸೈಟಿ Honnavara ಹಾಗೂ ಭಟ್ಕಳ ತಾಲೂಕುಗಳನ್ನು ಹೊಂದಿದ್ದು, ಆಡಳಿತ ಮಂಡಳಿಗೆ ಹದಿನೈದು ನಿರ್ದೇಶಕರನ್ನು ಹೊಂದಿದೆ. ನೂತನ ಆಡಳಿತ ಮಂಡಳಿಗೆ ಸೆಪ್ಟೆಂಬರ್ ಏಳರಂದು ಚುನಾವಣೆ ನಡೆದಿತ್ತು. ಸಚಿವ ಮಂಕಾಳ ವೈದ್ಯರ ಬಣದ ಇಬ್ಬರು, ವಿಎನ್ ಭಟ್ ಬಣದಿಂದ ಮೂವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಉಳಿದ ಹತ್ತು ಸ್ಥಾನಗಳಲ್ಲಿ ಏಳು ಸ್ಥಾನಗಳ ಚುನಾವಣಾ ಮತ ಎಣಿಕೆ ಸೆಪ್ಟೆಂಬರ್ ಏಳರಂದು ನಡೆದು ಎಲ್ಲಾ ಏಳು ಸ್ಥಾನಗಳಲ್ಲಿ ಸಚಿವ ಮಂಕಾಳ ವೈದ್ಯರ ಬಣದ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದರು. ಹೆಚ್ಚುವರಿ ಮತಗಳಿಗೆ ನ್ಯಾಯಾಲಯದ ಮೊರೆ ಹೋಗಿದ್ದರಿಂದ ಉಳಿದ ಐದು ಸ್ಥಾನಗಳ ಮತ ಎಣಿಕೆ ನ್ಯಾಯಾಲಯದ ಆದೇಶದಂತೆ ಶನಿವಾರ ನಡೆಯಿತು. ಸಚಿವ ಮಂಕಾಳ ವೈದ್ಯರ ಬಣದ ಮೂವರು, ವಿಎನ್ ಭಟ್ ಅಳ್ಳಂಕಿ ಬಣದ ಇಬ್ಬರು ಆಯ್ಕೆಯಾಗಿದ್ದಾರೆ. ಸಹಕಾರಿ ಕ್ಷೇತ್ರದಿಂದ ಸಚಿವ ವೈದ್ಯರ ಬಣದ ಮಂಕಿಯ ಗಜಾನನ್ ದೇವಿದಾಸ್ ನಾಯ್ಕ್, ಮಾವಿನಕುರ್ವದ ತಿಲಕ್ ಜಟ್ಟಿಗೌಡ, ಉಪ್ಪೋಣಿಯ ಯೋಗೇಶ್ ರಾಮಕೃಷ್ಣ ರಾಯ್ಕರ್, ಬೇರಂಕಿಯ ರಾಜೇಂದ್ರ ತಿಮ್ಮಪ್ಪ ನಾಯ್ಕ್, ಬಾಸ್ಕೆರೆಯ ಸುರೇಶ್ ಗಣಪತಿ ಶೆಟ್ಟಿ ಶನಿವಾರ ಪ್ರಕಟಗೊಂಡ ಚುನಾವಣಾ ಫಲಿತಾಂಶದಲ್ಲಿ ಗೆದ್ದಿದ್ದಾರೆ. ಭಟ್ಕಳ ತಾಲೂಕಿನ ಸಹಕಾರಿ ಕ್ಷೇತ್ರದಿಂದ ಈಶ್ವರ್ ಬಿಳಿಯ ನಾಯ್ಕ್ ಬಸ್ತಿ, ಶಿವಾನಂದ ಹೆಬ್ಬಾರ್ ಮಾರುಕೇರಿ ಅವಿರೋಧ ಆಯ್ಕೆಯಾಗಿದ್ದರು. ಹಿಂದುಳಿದ ವರ್ಗದ ಮೀಸಲು ಕ್ಷೇತ್ರದಿಂದ ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಬ ವರ್ಗದ ಮೀಸಲು ಕ್ಷೇತ್ರದಿಂದ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಕಿಯ ಚಂದ್ರಶೇಖರ್ ಗೌಡ, ಮಹಿಳಾ ಮೀಸಲು ಕ್ಷೇತ್ರದಿಂದ ಭಾಗೀರಥಿ ಕೃಷ್ಣ ಭಟ್ ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ಕ್ಷೇತ್ರದಿಂದ ವಿಎನ್ ಭಟ್ ಅಳ್ಳಂಕಿ ಬಣದ ಶಂಭು ಬೈಲಾರ್, ವಿಎನ್ ಭಟ್ ಅಳ್ಳಂಕಿ ಮತ್ತು ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಮಂಜುನಾಥ್ ಗಣಪ ಹಳ್ಳೇರ್ ಅವಿರೋಧ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರದಿಂದ ತಲಗೋಡಿನ ಮಂಜುನಾಥ್ ಕರಿಯಗೊಂಡ, ಮಹಿಳಾ ಮೀಸಲು ಕ್ಷೇತ್ರದಿಂದ ಸಾಲಕೋಡಿನ ಮಮತಾ ನಾಗರಾಜ್ ಹೆಗ್ಡೆ ಜಯಗಳಿಸುವ ಮೂಲಕ ಐದು ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಈ ವೇಳೆ ಮಾಧ್ಯಮದವರೊಂದಿಗೆ ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್ ಮಾತನಾಡಿ, ಸಚಿವರು ಹಾಗೂ ನಮ್ಮ ನಾಯಕರಾಗಿರುವ ಮಂಕಾಳ ವೈದ್ಯರ ಮಾರ್ಗದರ್ಶನದಲ್ಲಿ ಸಂಪೂರ್ಣ ಬಹುಮತ ಪಡೆದಿದ್ದೇವೆ. ಸೊಸೈಟಿ ವಿಭಾಗದಲ್ಲಿ ಏಳು ನಿರ್ದೇಶಕರು ಆಯ್ಕೆಯಾಗಿದ್ದರು. ಈಗ ಐದರಲ್ಲಿ ಮೂವರು ಆಯ್ಕೆಯಾಗಿದ್ದಾರೆ. ಅವರ ಸಹಕಾರದಲ್ಲಿ ಸಂಸ್ಥೆಯನ್ನು ಉತ್ತಮವಾಗಿ ಉತ್ತುಂಗಕ್ಕೆ ಏರಿಸುತ್ತೇವೆ ಎಂದರು.
ಅದೇ ರೀತಿ ಐದು ಸೀಟಿಗಾಗಿ ಈಗ ಚುನಾವಣೆ ಏನು ನಡೆದಿತ್ತು, ಆ ಚುನಾವಣೆಯಲ್ಲಿ ನಾವು ಇವತ್ತು ಐದಕ್ಕೆ ಐದನ್ನು ಗೆಲ್ಲುವಂಥ ನಿರೀಕ್ಷೆ ಇತ್ತು. ಆದರೆ ಸ್ವಲ್ಪ ಮತಗಳ ಅಂತರದಲ್ಲಿ ಎರಡು ಸೀಟನ್ನು ಕಳ್ಕೊಂಡಿದ್ದೇವೆ, ಮೂರು ಜನ ಗೆದ್ದಿದ್ದೇವೆ. ಅಂದರೆ ಒಟ್ಟಾರೆಯಾಗಿ ನಾವು ಬಹುಮತಕ್ಕೆ ಬೇಕಾದಕ್ಕೂ ಹೆಚ್ಚು ಮತಗಳ ಸೀಟುಗಳನ್ನು ಗೆದ್ದಿದ್ದೇವೆ. ಅಂದರೆ ಒಟ್ಟಾರೆಯಾಗಿ ಹತ್ತು ಸೀಟುಗಳು ನಮ್ಮೊಟ್ಟಿಗೆ ಇವೆ. ಇದರಲ್ಲಿ ಈ ಒಂದು ಚುನಾವಣೆಯಲ್ಲಿ ನಮಗೆ ನಮ್ಮ ನಾಯಕರಾದಂಥ ಶ್ರೀಯುತ ಈ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೆ ನಮ್ಮ ಭಟ್ಕಳ honnavara ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಮಂಕಾಳ್ ಎಸ್ ವೈದ್ಯರವರು ನಮ್ಮೊಟ್ಟಿಗೆ ಇದ್ದು ಸಹಕಾರವನ್ನು ಕೊಡುವುದರ ಮೂಲಕ ನಮ್ಮನ್ನು ಹುರಿದುಂಬಿಸಿ ನಮ್ಮ ಕಾರ್ಯಕರ್ತರಿಗೂ ಕೂಡ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟು ನಮಗೆ ಆ ಮತಗಳನ್ನು ತಂದು ಹಾಕುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಹಾಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಈ ಒಂದು ದೊಡ್ಡ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿ ನಮಗೆ ಗೆಲುವನ್ನು ತಂದುಕೊಟ್ಟಿದ್ದಾರೆ.
ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ ಮಾತನಾಡಿ, ಈ ಗೆಲುವು ಸಚಿವರಾದ ಮಂಕಾಳ ವೈದ್ಯರಿಗೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗೋವಿಂದ ನಾಯ್ಕರಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ ಅರ್ಪಿಸುತ್ತೇನೆ. ವಿರೋಧಿಗಳು ಸೋಲಿಸಲೇಬೇಕು ಎಂದು ಷಡ್ಯಂತ್ರ ನಡೆಸಿದ್ದರೂ ಸವಾಲುಗಳು ಎದುರಿಸಿ ಗೆದ್ದಿದ್ದೇವೆ. ಸಂಸ್ಥೆಯನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಮಾಡುತ್ತೇವೆ ಎಂದರು.
ಈಗ ನೀವು ಧರ್ಮಸ್ಥಳದೆಲ್ಲ ವಿಚಾರ ಕೇಳ್ತಾ ಇದ್ದಿಲ್ಲ, ಷಡ್ಯಂತ್ರ ಷಡ್ಯಂತ್ರ ಹೇಳಿ ಇಲ್ಲೂ ಕೂಡ ದೊಡ್ಡ ಷಡ್ಯಂತ್ರ ನಡೆದಿತ್ತು. ನಮ್ಮನ್ನು ಸೋಲಿಸಲೇಬೇಕು ಅನ್ನುವಂಥ ಒಂದು ಪಣ ತೊಟ್ಟಂಗೆ ನನಗೆ ಅನಿಸ್ತಾ ಇತ್ತು. ಯಾಕಂತಂದರೆ ನಂದಿದ್ದು ಇಪ್ಪತ್ತೊಂಬತ್ತನೇ ಎಲೆಕ್ಷನ್, ಆದರೆ ಯಾವ ಎಲೆಕ್ಷನಲ್ಲೂ ನಾ ಹೆದರಿರಲಿಲ್ಲ. ಈ ಎಲೆಕ್ಷನಲ್ಲಿ ಮಾತ್ರ ಅವರು ಭಾಳ ನಮ್ಮನ್ನು ಸೋಲಿಸಲೇಬೇಕು, ನಮ್ಮ ಟೀಮೇ ಗೆಲ್ಲಬೇಕು ಅನ್ನುವಂಥ ಒಂದು ಷಡ್ಯಂತ್ರವನ್ನು ಮಾಡಿದರು. ಆದರೆ ಆ ಷಡ್ಯಂತ್ರಕ್ಕೆ ಎದೆ ಕೊಟ್ಟು ನಮ್ಮ ಮಂತ್ರಿಗಳು, ನಮ್ಮ ಬ್ಲಾಕ್ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲರೂ ಭಾಳ ಒಳ್ಳೆಯ ರೀತಿಯಿಂದ, ಅಂದರೆ ನಮ್ಮ ಟೀಮ್ಗೆ ಎಷ್ಟು ಕೆಲಸ ಆಗಿದೆ ಅಂತಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪ್ರತಿಯೊಬ್ಬರು ಕೂಡ ಒಂದೊಂದು ಓಟನ್ನು ಒಬ್ಬೊಬ್ಬರು ತೊಗೊಂಡು ಬಂದು ಹಾಕ್ಸಿದ್ದಾರೆ.
Nagaraj Naik, Nudisiri news, Honnavar.